ನಮಸ್ತೆ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ thank you so much. ಇವತ್ತು ಹೊಸ ವಿಷಯನ ತೊಗೊಂಡು ಬಂದಿದ್ದೀನಿ. ಅದೇನಂದರೆ, labour card ಯಾರಿಗಿರುತ್ತೋ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಗೌರ್ಮೆಂಟ್ ಸ್ಕಾಲರ್ಶಿಪ್ ಕೊಡ್ತಾರೆ ಅಂತ ತುಂಬ ದಿನದಿಂದ ಗೊತ್ತು, ಬಟ್ ಯಾವಾಗ ಅಪ್ಲೈ ಮಾಡಬೇಕಂತ ಯಾರಿಗೂ ಗೊತ್ತಿರಲಿಲ್ಲ. ಅಪ್ಲೈ ಮಾಡೋದು ಹೆಂಗೆ ಅಂತ ನಾನು ಇವಾಗ ಹೇಳ್ತೀನಿ. ಅಪ್ಲೈ ಯಾವತ್ತು ಲಾಸ್ಟ್ ಡೇಟ್ ಅಂತ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವೀಡಿಯೋನ ಫುಲ್ಲಾಗಿ ನೋಡಿ. ಫುಲ್ಲಾಗಿ ನೋಡಿದ್ರೆ ನಾನು ಹೇಳೋ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ. ನಾನು ಈ ವಿಷಯನ ನೋಡಿಕೊಂಡು ಒರಿಜಿನಲ್ ಆಗಿ ತಿಳ್ಕೊಂಡು ಈ ವಿಷಯನ ಹೇಳ್ತಾ ಇರೋದು, ಇದರಲ್ಲೇನು ಸುಳ್ಳಿಲ್ಲ. ವಿಡಿಯೋನ ಫುಲ್ಲಾಗಿ ನೋಡಿ. labour card scholarship ಬಂದು ಫಸ್ಟ್ ಸ್ಟ್ಯಾಂಡರ್ಡಿಂದ, ಅಂದರೆ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರ ಮಕ್ಕಳಿಗೆ labour card scholarship ಕೊಡ್ತಾ ಇದ್ದಾರೆ. ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆಕೆಂಡ್ ಪಿ ಯು ಸಿವರೆಗೂ ಯಾರು ಮಕ್ಕಳು ಓದ್ತಿದ್ದಾರೋ ಅವರಿಗೆ ಕೊಡ್ತಾ ಇದ್ದಾರೆ. ಒಬ್ಬ ಒಂದು labour card ಇರೋರಿಗೆ, ಅಂದರೆ ಒಬ್ಬರು ಅವರು ಕಟ್ಟಡ ಕಾರ್ಮಿಕರಾಗಿರಬೇಕು, ಅಂದರೆ ಕೂಲಿ ಕಾರ್ಮಿಕರಾಗಿರ್ಬೇಕು. ಕಟ್ಟಡ ಕಾರ್ಮಿಕರಂತ ಏನಲ್ಲ, ಯಾವುದಾದ್ರೂ ಒಂದು ಕೂಲಿ ಕಾರ್ಮಿಕರಾಗಿರಬೇಕು. ಕಾರ್ಮಿಕರ ಭವನದಲ್ಲಿ ನೋಂದಾವಣೆ ಹಾಕ್ಕೊಂಡು labour card ಪಡೆದಿರಬೇಕು. ಅವರ ಇಬ್ಬರು ಮಕ್ಕಳಿಗೆ, ಅಂದರೆ ಅವ್ರ ಹತ್ರ ಮೂರ್ನಾಲ್ಕು ಜನ ಮಕ್ಕಳಿದ್ರು ಇಬ್ಬರು ಮಕ್ಕಳಿಗೆ ಸಿಗುತ್ತೆ. ಇಬ್ಬರು ಮಕ್ಕಳ ಹತ್ರ ಹೋಗಿ ಅಪ್ಲೈ ಮಾಡ್ಬೋದು. ಇಬ್ಬರು ಮಕ್ಕಳನ್ನ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಅಪ್ಲೈ ಮಾಡ್ಬೋದು. ಹಾಗಾಗಿ ಈ ಈ ವಿಷಯ ಬಂದು labour card ಇರೋರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದೆ ಗೌರ್ಮೆಂಟು. ಇದನ್ನು ಎಲ್ಲಿ ಅಪ್ಲೈ ಮಾಡ್ಬೇಕಂತನೂ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಇದನ್ನು ಬಂದು ಪ್ರೈವೇಟ್ ಸೈಬರ್ ಸೆಂಟ್ರಲ್ಲಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಮಗುದು ಬಂದು ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ಯಾವಾಗ ಲಾಸ್ಟ್ ಡೇಟ್ ಅಂದರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ನೀವು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಾದಮೇಲೆ ಮತ್ತೆ ಯಾವಾಗ ಸ್ಕಾಲರ್ಶಿಪ್ ಬಂತು ಅಂತಲೂ ನಾನು ನೆಕ್ಸ್ಟು ಅಪ್ಡೇಟ್ ಬಂದಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಇದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕಂದರೆ, ಕಟ್ಟಡ ಕಾರ್ಮಿಕರು ಅಂತ ಅಲ್ಲ, ಈಗ ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಬಂದು labour card ಜಾಸ್ತಿ ಮಾಡಿಸಿರ್ತಾರೆ, ಹಂಗಾಗಿ ನಾನು ಅದನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ. ಯಾರಾದರೂ ಸರಿ labour card ಇರುತ್ತಲ್ವ, ಅಂದರೆ ಕೂಲಿ ಕಾರ್ಮಿಕರು ಇರ್ತಾರಲ್ವ, labour card ಇದ್ದರೆ ಅವ್ರ ಹತ್ರ ಅವರು ಅವ್ರ ಮಕ್ಕಳಿಗೆ ಕರ್ಕೊಂಡು ಹೋಗ್ಬಿಟ್ಟು ಅಪ್ಲೈ ಮಾಡ್ಬೋದು. ಇದು ಬಂದು ಕಟ್ಟಡ ಕಾರ್ಮಿಕರ ಆಫೀಸ್ಗೂ, ಅಂದರೆ ಜ್ಯೋತಿ ಬಸು ಭವನ ಅಂತ ಇರುತ್ತೆ, ಅಲ್ಲಿ ಬೇಕಾದರೂ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಇಲ್ಲಾಂದರೆ ಪ್ರೈವೇಟ್ ಸೆಂಟರಲ್ಲಿ, ಸೈಬರ್ ಸೆಂಟ್ರಲ್ಲಿ ನೀವು ಕೂಡ ಹೋಗಿ ಅಪ್ಲೈ ಮಾಡ್ಬೋದು. ಇಲ್ಲಾಂದರೆ ಬೆಂಗಳೂರಿನಲ್ಲಿ, ಇಲ್ಲ ಅಂದರೆ ಹಳ್ಳಿ ಕಡೆ ಆದರೆ ಗ್ರಾಮವನ್ನು, ಇಲ್ಲಾಂದರೆ ಅಲ್ಲಿ ಒಂದು ಸೇವಾ ಸಿಂಧು ಅಂದ್ಬಿಟ್ಟು ಕರ್ನಾಟಕದ್ದು ಒಂದು ಪೋರ್ಟಲ್ ಇದೆ, ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ ಅಂತ. ಹಳ್ಳಿಲಿ ಒಬ್ಬೊಬ್ರು ಇಟ್ಕೊಂಡಿರ್ತಾರೆ ಪಂಚಾಯತಿ ಹತ್ರ, ಅಂದರೆ ಲಾಗಿನ್ ಆಗಿರ್ತಾರೆ ಎಲ್ಲ ಕಂಪ್ಯೂಟರ್ ಇಟ್ಕೊಂಡ್ಬಿಟ್ಟು, ಅಲ್ಲಿ ಕೂಡ ನೀವು ಹೋಗಿ ಅಪ್ಲೈ ಮಾಡ್ಬೋದು. ಇದಕ್ಕೆ ಬಂದು ಏನೇನು ದಾಖಲಾತಿಗಳು ಬೇಕು ಅಂದ್ಬಿಟ್ರು ಅಂತ ಅಂದರೆ, labour card ಯಾರ್ದಿರುತ್ತೋ ಅವ್ರದ್ದು ಮೇನು labour card, ಆಮೇಲೆ ಬಂದ್ಬಿಟ್ಟು ಆಧಾರ್ ಕಾರ್ಡು, ಆಮೇಲೆ ಮಗುದ್ ಬಂದ್ಬಿಟ್ಟು ಆಧಾರ್ ಕಾರ್ಡು, ಮಗುದ್ ಬಂದ್ಬಿಟ್ಟು ಕ್ಯಾಸ್ಟ್ ಸರ್ಟಿಫಿಕೇಟು, ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಮಾಡ್ತಾರೆ ಮಕ್ಳಿಗೆ ಕೂಡ ಇನ್ಕಮ್ ಸರ್ಟಿಫಿಕೇಟು, ಆಧಾರ್ ಕಾರ್ಡ್ ಆಯ್ತಲ್ವಾ, ಮತ್ತು ಹೊಸ್ದಾಗಿ ತೆಗ್ಸಿರೋದು ಮಕ್ಕಳಿಗೆ ಫೋಟೋ, ಆಮೇಲೆ ಆ್ಯಕ್ಟಿವಲ್ಲಿರಬೇಕು ಮೊಬೈಲ್ ನಂಬರು ಬಂದ್ಬಿಟ್ಟು ಚಾಲ್ತಿಲಿರಬೇಕು, ಆನಲ್ಲಿರಬೇಕು ಮೊಬೈಲ್ ನಂಬರು. ಆಮೇಲೆ ಬಂದ್ಬಿಟ್ಟು ಮಗು ಹೆಸರಲ್ಲೇ ಒಂದಿರೋದು ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಇರಬೇಕು. ಇಲ್ಲಾಂದರೆ ಅವರು ಮನೆಯಲ್ಲಿ ಯಾರಾದರೂ ದೊಡ್ಡವರಿದ್ದರೆ ಅವ್ರ ಹೆಸರಲ್ಲಿ ಕೂಡ, ಅಂದರೆ ಜಾಯಿಂಟ್ ಅಕೌಂಟ್ ಅಂತೀವಲ್ವ ಬ್ಯಾಂಕ್ ಪಾಸ್ಬುಕ್ಕು, ಆ ಥರ ಇದ್ರೂ ಪರವಾಗಿಲ್ಲ. ಆಮೇಲೆ ಮಗು ಬಂದ್ಬಿಟ್ಟು ಸ್ಕೂಲಲ್ಲಿ ಓದ್ತಾ ಇರುತ್ತಲ್ವ, ಓದೋದು ಓದ್ತಾ ಮಗುಗೆ ಪ್ರೂಫ್ ಬೇಕು. ಅಂದರೆ ಏನಾದರೂ ಪರವಾಗಿಲ್ಲ, ಸ್ಟಡಿ ಸರ್ಟಿಫಿಕೇಟು, ಇಲ್ಲಾಂದರೆ ಸ್ಕೂಲಲ್ಲಿ ದಾಖಲಾತಿ ಆಗಿರ್ತಾರಲ್ವ ಮಕ್ಕಳು, ಅಡ್ಮಿಟ್ ಆಗಿರ್ತಾರಲ್ವ, ಅಂದರೆ ಅಡ್ಮಿಷನ್ ಆಗಿರ್ತಾರಲ್ವ, ಅದ್ರದ್ದು ಒಂದು ಪ್ರೂಫ್ ಬೇಕು. ಅಂದರೆ ಸ್ಕೂಲ್ ಹೆಡ್ಮಿಸ್ಟರ್ ಹತ್ರ ಕೇಳಿದ್ರೆ ಇಲ್ಲ ಹೆಡ್ ಮಾಸ್ಟರ್ ಹತ್ರ ಕೇಳಿದ್ರೆ ಕೊಡ್ತಾರೆ, ಅದು ಒಂದು ಸರ್ಟಿಫಿಕೇಟು. ಆಮೇಲೆ ಮಕ್ಳದ್ದು ಬಂದ್ಬಿಟ್ಟು ಪ್ರೂಫ್ ಬಂದ್ಬಿಟ್ಟು ಆಧಾರ್ ಕಾರ್ಡ್, ಮಕ್ಕಳದು ಕೂಡ ಆಧಾರ್ ಕಾರ್ಡ್ ಬೇಕು, labour card ಇರೋರ್ದು ಕೂಡ ಆಧಾರ್ ಕಾರ್ಡ್ ಬೇಕು. ಆಮೇಲೆ ಫೋಟೋ, ಗೊತ್ತಾಯ್ತಲ್ವಾ? ಇಷ್ಟು ತೊಗೊಂಡೋಗ್ಬಿಟ್ಟು ನೀವು ಪ್ರೈವೇಟ್ ಸೈಬರಲ್ಲಾದರೂ ಸರಿ, ಇಲ್ಲ ನಿಮ್ಗೆ ಹತ್ರ ಇತ್ತು ಅಂದರೆ ಬೆಂಗಳೂರಿನಲ್ಲಾದರೂ ಸರಿ, ಇಲ್ಲ ಅಂದರೆ ನಿಮಗೆ ಈಗ ಸೇವಾ ಸಿಂಧು ಪೋರ್ಟಲಲ್ಲಿ ಇದು ಅಪ್ಲೈ ಮಾಡಬೇಕಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಏನಾದರೂ ಗೌರ್ಮೆಂಟು ಇಂದ ಈ ಥರ ಸ್ಕೀಮ್ಸ್ ಬಂದರೆ ಎಲ್ಲಿ ಅಪ್ಲೈ ಮಾಡಬೇಕಂತ ಗೊತ್ತಿರೋ ಕಡೆನೇ ಹೋಗ್ಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ಮಗು ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಹನ್ನೆರಡನೇ ಕ್ಲಾಸ್ವರೆಗೂ ನೀವು ಅಪ್ಲೈ ಮಾಡ್ಕೋಬೋದು. ನನ್ನ ಮಕ್ಕಳು ಕೂಡ ಇಬ್ಬರು ಇದ್ದಾರೆ, ಅವರು ಇಬ್ಬರು ಫಸ್ಟು ಒಬ್ಬನು ಸೆವೆಂತ್ ಓದ್ತಾ ಇದ್ದಾರೆ. ನಾನು ಇನ್ನೂ ಅಪ್ಲೈ ಮಾಡಿಲ್ಲ, ಯಾಕಂದರೆ ನನ್ನ ಹಸ್ಬೆಂಡ್ ಕೂಡ ಕಟ್ಟಡ ಕಾರ್ಮಿಕರು ಅಂದರೆ labour card ಇಟ್ಕೊಂಡಿದ್ದಾರೆ. ನನ್ನ ಹಸ್ಬೆಂಡ್ ಕೂಡ ಎಲೆಕ್ಟ್ರಿಷಿಯನ್ನು. ನಾನು ಆಲ್ರೆಡಿ ನಿಮ್ಗೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಹಳೆ ವಿಡಿಯೋದಲ್ಲಿ. ಅವರು ಕೂಡ labour card ಇಟ್ಕೊಂಡಿದ್ದಾರೆ, ನನ್ನ ಹಸ್ಬೆಂಡ್ ಕೂಡ labour card ಇಟ್ಕೊಂಡಿದ್ದಾರೆ. ನಾನು ಕೂಡ ನಾಳೆ ಹೋಗ್ಬಿಟ್ಟು ಅಪ್ಲೈ ಮಾಡ್ತೀನಿ, ಇಬ್ಬರಿಗೂ ಅಪ್ಲೈ ಮಾಡ್ತೀನಿ ನಾನು. ಮತ್ತು ಇದು ಯಾವಾಗ ಬರುತ್ತೆ ಏನು ಅಂತ ಬಂದಮೇಲೆ, ನಮಗೆ ಸ್ಕಾಲರ್ಶಿಪ್ ಬಂದಮೇಲೆ ಮತ್ತೆ ನಾನು ಡೀಟೇಲ್ ವಿಡಿಯೋ ಕೊಡ್ತೀನಿ. ಇನ್ನೊಂದು ಬಂದ್ಬಿಟ್ಟು ಈ ವಿಷಯನ ಅಂದರೆ ಲೇ labour card ಇರೋರ ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಅಪ್ಲೈ ಮಾಡಬೇಕಂತ ಗೊತ್ತಾಗಿದ್ದು ಬಂದ್ಬಿಟ್ಟು ನನ್ನ ಹಸ್ಬೆಂಡು ಕಟ್ಟಡ ಕಾರ್ಮಿಕರದ್ದು labour card it ತೊಗೊಂಡಿದ್ದಾರಲ್ವ, ಅಲ್ಲಿ ಬಂದ್ಬಿಟ್ಟು ಒಬ್ಬರು ಸರ್ ಇದ್ದಾರೆ, ಅವ್ರಿಗೆ ಅವರು ಪರಿಚಯ ಇದ್ದಾರೆ. ಅಂದರೆ labour card ವಿಷಯದಲ್ಲಾಗಿರ್ಬೋದು, labour card tool kit ಆಗಿರ್ಬೋದು, labour card scholarship ಆಗಿರ್ಬೋದು, ಎಲ್ಲ ಡೀಟೇಲ್ ಅವರು ಹೇಳ್ತಿರ್ತಾರೆ. ಈ ಥರ ಬಂದಿದೆ, ಗೌರ್ಮೆಂಟಿಂದ ಬರ್ತಿರೋದಲ್ವ, ಇದನ್ನು ಯೂಸ್ ಮಾಡ್ಕೊಳ್ಳಿ, ಏನಕ್ಕೆ ಮಿಸ್ ಮಾಡ್ತೀರಾ ಅಂದ್ಬಿಟ್ಟು ಟೂಲ್ ಕಿಟ್ ಕೂಡ ಫೋನ್ ಮಾಡಿಬಿಟ್ಟು ಯಾರಾದರೂ ಇದ್ದರೆ ಹೇಳಿ ಕಳಿಸಿ ಕೊಡ್ತೀವಿ ಅಂತಲೂ ಅವ್ರು ಹೇಳಿದರು. ಅವ್ರು ಬಂದು ಕಾರ್ಮಿಕರ ಅಂದರೆ ಕಾರ್ಮಿಕರ ಭವನದಲ್ಲಿ ಅವರು ಕಾರ್ಯದಕ್ಷರಾಗಿದ್ದಾರೆ. ಅವ್ರಿಗೆ ಕಟ್ಟಡ ಕಾರ್ಮಿಕರಿಗೆ ಏನಾದರೂ ಒಂದು ಅಂದರೆ ಕಟ್ಟಡ ಕಾರ್ಮಿಕರು ಅಂದರೆ ಒಟ್ನಲ್ಲಿ ಕೂಲಿ ಕಾರ್ಮಿಕರು. ನನ್ನ ಹಸ್ಬೆಂಡು ಕಟ್ಟಡ ಕಾರ್ಮಿಕರು ಅಂದರೆ ಎಲೆಕ್ಟ್ರಿಷನಲ್ಲಿ ಜಾಯ್ನ್ ಆಗಿರೋದ್ರಿಂದ ನನಗೆ ಅದೇ ಬರ್ತಾ ಇದೆ. ಕೂಲಿ ಕಾರ್ಮಿಕರು ಯಾರಾದರೂ ಸರಿ ಏನಾದರೂ ಒಂದು ಅವ್ರಿಗೆ ಅಂತ ಬಂದರೆ ಅವ್ರು ಫೋನ್ ಮಾಡಿಬಿಟ್ಟು ಆದರೂ ಸರಿ, ಇಲ್ಲ ಗ್ರೂಪಲ್ಲಾದರೂ ಸರಿ ಹೇಳ್ತಾರೆ, ಈ ಥರ ಬಂದಿದೆ, ಯುಟಿಲೈಸ್ ಮಾಡ್ಕೊಳ್ಳಿ, ಬಂದ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ, ಸ್ಕಾಲರ್ಶಿಪ್ ಬಂದಿದೆ ಮಕ್ಕಳಿಗೆ, ಈ ಥರ ಅಪ್ಲೈ ಮಾಡಿ, ಅಪ್ಲೈ ಮಾಡಿಬಿಟ್ಟು ನೆಕ್ಸ್ಟ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ನಾವು ಹೇಳ್ತೀವಿ ಅಂತ ಹೇಳ್ತಿರ್ತಾರೆ.
ಹಾಗಾಗಿ ಅವ್ರು ಹೇಳಿದರು. ಹಾಗಾಗಿ ನಾನು ಕೂಡ ನಾಳೆ ಅಪ್ಲೈ ಮಾಡೋಕೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಒಂದು ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಿಬಿಡೋಣ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಅಪ್ಲೈ ಮಾಡೋರು ಅಪ್ಲೈ ಮಾಡಿಬಿಡಿ. ಇವತ್ತು ಯಾರ ಹತ್ರ labour card ಇತ್ತು ಅಪ್ಲೈ ಮಾಡಿ, ಅದು ಸ್ಕಾಲರ್ಶಿಪ್ ಕೊಡ್ತಾರೆ. ಅದು ನೆಕ್ಸ್ಟು ಜನ್ವರಿಯಿಂದ ಅಂದರೆ ನೆಕ್ಸ್ಟ್ ಇಯರು ಜೂನ್ ಅಷ್ಟರಲ್ಲಿ ಬರ್ಬೋದು, ಗೊತ್ತಿಲ್ಲ. ಒಟ್ಟಿನಲ್ಲಿ ಅಪ್ಲೈ ಮಾಡೋದು ಮಾಡಿಬಿಡಿ, ಲಾಸ್ಟ್ ಡೇಟ್ ಆಗೋನ್ ಕಾಯ್ಬಿಡಿ, ಅಪ್ಲೈ ಮಾಡಿಬಿಡಿ. ಇಷ್ಟೊತ್ತು ಯಾರೆಲ್ಲ ನಾನು ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ thank you so much, ಧನ್ಯವಾದಗಳು. ಹಾಗೆ ಇನ್ನೂ ಟೂಲ್ ಕಿಟ್ ಕೂಡ ಕೊಡ್ತಾ ಇದ್ದಾರೆ. ಮೊನ್ನೆ ಬಂದ್ಬಿಟ್ಟು ರೀಸೆಂಟಾಗಿ ಗಾರೆ ಮೇಸ್ತ್ರಿ ಅಂದರೆ ಮೇಸನ್ ಕೆಲಸ, ಆಮೇಲೆ electrician tool kit tool kit ಕೂಡ ಕೊಟ್ಟರು. ಫೋನ್ ಮಾಡಿಬಿಟ್ಟು ಅವ್ರು ಹೇಳಿದರು, ಯಾರಾದರೂ ನಿಮಗೆ ಪರಿಚಯ ಇರೋರು ಇದ್ದರೆ ಕಳಿಸಿ, ಟೂಲ್ ಕಿಟ್ ಕೂಡ ನಮ್ಮ ಹತ್ರ ಇನ್ನೂ ಇದೆ, ಕೊಡ್ತೀವಿ. ಯಾಕಂದರೆ ಲೇಬರ್ ಕಾರ್ಡ್ಗೆ ಇರೋರಿಗೆ ಗೌರ್ಮೆಂಟಿಂದ ಬಂದಿರೋ ಸ್ಕೀಮ್ ಇದು. ಯಾರೆಲ್ಲ labour card ಮಾಡಿಸಿದಾರೆ ಅವ್ರು ಇದುವರೆಗೂ ಒಂದು ಏನಾದರೂ ಟೂಲ್ ಕಿಟ್ ಪಡೆದಿಲ್ವ ಅಂತವ್ರಿಗೆ ನಾವು ಕೊಡ್ತಾ ಇದ್ದೀವಿ. ಅವ್ರು ಏನಿಲ್ಲ, labour card ಇದ್ದರೆ ಸಾಕು, ಅದನ್ನು ಜೆರಾಕ್ಸ್ ಮಾಡಿ ತೊಗೊಂಬಂದು ಕೊಟ್ಟರೆ ಸಾಕು, ನಾವು ಕೊಡ್ತೀವಿ ಅಂತ ಹೇಳಿದರು. ಇನ್ನೂ ಕೂಡ ಲೇಬರ್ ಕಾರ್ಡ್ಗೆ ಕಿಟ್ಗಳು ಕೊಡ್ತಾ ಇದ್ದಾರೆ, ಟೂಲ್ ಕಿಟ್ಗಳು. ಹೋಗಿ ಯಾರು ಟೂಲ್ ಕಿಟ್ ತೊಗೊಂಡಿಲ್ವೋ labour card ಕೊಟ್ಬಿಟ್ಟು ಆಫೀಸ್ಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಅಪ್ಲೈ ಮಾಡೋದಂತೂ ಏನಿಲ್ಲ, ಹೋಗ್ಬಿಟ್ಟು ಕೊಟ್ಟರೆ ಅವ್ರು ಒ ಟಿ ಪಿ ಒಂದು ಕೊಡ್ತಾರೆ, ಆಧಾರ್ ಕಾರ್ಡ್ ತೊಗೊಂಡೋದ್ರೆ ಹೇಳ್ತಾರೆ, ನೀವು ಹೋಗ್ಬಿಟ್ಟು ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಬರೋಕೆ ಹೇಳ್ತಾರೆ. ಹೋಗಿ ನೀವು ಟೂಲ್ ಕಿಟ್ ತೊಗೋಬೋದು. ಎಲ್ಲರಿಗೂ ಬಂದಿದೆ. ಅಂದರೆ ಎಲೆಕ್ಟ್ರಿಷಿಯನಿಂದ ಹಿಡಿದು, ನನ್ನ ಹಸ್ಬೆಂಡ್ ಎಲೆಕ್ಟ್ರಿಷಿಯನ್ ಆಗಿದ್ರಿಂದ ಒಂದು ಎರಡು ತಿಂಗಳಿಂದಲೇ ಬಂತು. ಕಟ್ ಗಾರೆ ಕೆಲಸದವ್ರಿಗೆ ಬಂದಿದೆ, ಆಮೇಲೆ ವೆಲ್ಡಿಂಗ್ ಕೆಲಸದವ್ರಿಗೆ ಬಂದಿತ್ತು ಅಂದ್ಬಿಟ್ಟು ಅವರು ಮೆಸೇಜ್ ಹಾಕಿದ್ರು. ವೆಲ್ಡಿಂಗ್ ಅವ್ರು ಕೂಡ ಬಂದಿದೆ, ಯಾರಿದ್ದೀರಾ ವೆಲ್ಡಿಂಗ್ ಅವ್ರು ಬಂದು ತೊಗೊಳ್ಳಿ ಅಂತ. ಟೂಲ್ ಕಿಟ್ ಇನ್ನೂ ಕೊಡ್ತಾ ಇದ್ದಾರೆ. ಯಾರ ಹತ್ರ labour card ಇದೆಯೋ ಟೂಲ್ ಕಿಟ್ ಇನ್ನು ಇದುವರೆಗೂ ಯಾರು ತೊಗೊಂಡಿಲ್ವೋ ಹೋಗಿ ತೊಗೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಯಾರೆಲ್ಲ ತೊಗೊಂಡಿದ್ರೆ ಆಲ್ರೆಡಿ ಪರವಾಗಿಲ್ಲ, ಕಮೆಂಟ್ ಮಾಡಿ. ಟೂಲ್ ಕಿಟ್ ಬಂದಿದೆ ಅಂತ ನನ್ನ ಹಸ್ಬೆಂಡ್ ಹೇಳಿದರು, ಹಂಗಾಗಿ ನಾನು ಎರಡು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಈಗಲೂ ಅಷ್ಟೇ ಇನ್ನೂ ಕೊಡ್ತಾ ಇದ್ದಾರೆ. ಯಾರೆಲ್ಲ ತೊಗೊಂಡಿಲ್ವೋ ಹೋಗಿ ತೊಗೊಳ್ಳಿ. Thank you so much. ಇಷ್ಟೊತ್ತು ಯಾರೆಲ್ಲ ನಾನು ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ ಧನ್ಯವಾದಗಳು.